ನಮಸ್ತೆ ವೀಕ್ಷಕರೇ, ಜೀ ಕನ್ನಡದಲ್ಲಿ ಪ್ರಸಾರವಾಗುವ ಸೀತಾರಾಮ ಸೀರಿಯಲ್ಲು ಅದು ಶುರುವಾದಾಗಿಂದ ವೀಕ್ಷಕರ ಅಚ್ಚುಮೆಚ್ಚಿನ ಸೀರಿಯಲ್ ಅಂತಾನೆ ಹೇಳ್ಬೋದು. ಟಿ ಆರ್ ಪಿಯಲ್ಲೂ ಕೂಡ ಟಾಪ್ ಫೈವ್ ಅಲ್ಲೇ ಇರ್ತಾ ಇದೆ. ಬಂದಿದ್ದ ಮೊದಲನೇ ವಾರದಿಂದನೂ ಟಿ ಆರ್ ಪಿಯಲ್ಲಿ ಟಾಪ್ ಫೈವ್ ಪ್ಲೇಸ್ನ ಬಿಟ್ಕೊಟ್ಟೇ ಇಲ್ಲ, ಟಾಪ್ ಫೈವ್ ಇಂದ ಕೆಳಗೆ ಇಳಿಲೂ ಇಲ್ಲ. ಹಾಗೆ ಚೆನ್ನಾಗಿ ಮೂಡ್ ಬಂದಂತ ಸೀತಾರಾಮ ಸೀರಿಯಲ್ಲು ಈಗ ಯಾಕೋ ಹಳ್ಳ ಹಿಡಿತಾ ಇದೆ. ವೀಕ್ಷಕರು ಅಷ್ಟೇ ಸ್ಟಾರ್ಟಿಂಗ್ ಇಂದಾನು ಸೀತಾರಾಮ ಸೀರಿಯಲ್ನ ನೋಡ್ಕೊಂಡು ಬಂದಿದ್ದಾರೆ, ಒಂದಿನನೂ ಕೂಡ ಮಿಸ್ ಮಾಡಿಲ್ಲ. ಅದ್ರ ಪ್ರೋಮೋ ಬರಲಿ ಏನೇ ಬರಲಿ ಇಂಟ್ರೆಸ್ಟಿಂದ ನೋಡ್ತಾರೆ. ಹಾಗೆ ಮದ್ವೆ ಯಾವಾಗ ಆಗುತ್ತಪ್ಪ ಅಂತ ಕಾಯ್ತಾ ಇದ್ರು ಕೂಡ, ಸೀತಾ ಹಾಗೂ ರಾಮನ್ ಮದ್ವೆ ಯಾವಾಗ ಆಗುತ್ತೆ ಅಂತ ಕಾಯ್ತಾ ಇದ್ರು. ಮದ್ವೆ ಏನೋ ನಿರ್ವಿಘ್ನವಾಗಿ ಆಯ್ತು, ವೀಕ್ಷಕರು ಕೂಡ ಸಿಕ್ಕಾಪಟ್ಟೆ ಖುಷಿ ಆದ್ರು. ಅಂತೂ ಇಂತೂ ಮದ್ವೆ ಆಯ್ತು, ಏನೂ ಅಡೆತಡೆ ಬರ್ಲಿಲ್ಲ. ಡೈರೆಕ್ಟರ್ ಅಂತೂ ಇಂತೂ ಸೀತಾ ಹಾಗೂ ರಾಮನ್ ಮದ್ವೆ ಮಾಡಿಸಿದ್ರು, ಮತ್ತೆ ಅದಕ್ಕೇನೋ ಟ್ವಿಸ್ಟ್ ಇಟ್ಟು ಏನೋ ಒಂದ್ ಮಾಡಕ್ ಹೋಗಿಲ್ಲ ಅಂತ ಖುಷಿಯಾಗಿದ್ರು. ಆದ್ರೆ ಈಗ ಯಾಕೋ ಬೇಜಾರಾಗಿದ್ದಾರೆ. ಸೀತಾರಾಮನ್ ಮದ್ವೆ ಆಗಿದ್ದೇ ಬೇಜಾರು ಅನ್ನೋ ತರ ಇದ್ದಾರೆ. ಅದಕ್ಕಿಂತ ಮೊದಲು ಈ ಸೀರಿಯಲ್ ತುಂಬಾ ಇಷ್ಟ ಆಗೋಕೆ ಮೇನ್ ಕಾರಣ ಅಂದ್ರೆ ಆ ಸಿಹಿ ಕ್ಯಾರೆಕ್ಟರ್ ಮಾಡೋ ಪುಟ್ಟ ಹುಡುಗಿ ಈ ಸೀರಿಯಲ್ ಇಷ್ಟೊಂದು ಹಿಟ್ ಆಗಕ್ಕೆ ಅವಳು ಕೂಡ ಒಂದು ಕಾರಣ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅವಳಿಗೋಸ್ಕರನೇ ಕೆಲವರು ಆ ಸೀರಿಯಲ್ನ ನೋಡ್ತಾರೆ. ಯಾಕಂದ್ರೆ ಆ ಹುಡುಗಿಗಿನ್ನೂ ಐದಾರು ವರ್ಷ ಅಷ್ಟೇ, ಅಷ್ಟು ಚೆನ್ನಾಗಿ ಅದು ಆಕ್ಟಿಂಗ್ ಮಾಡುತ್ತೆ. ಆ ಪುಟ್ಟ ಹುಡುಗಿ ಆಕ್ಟಿಂಗ್ ನೋಡಕ್ಕಂತಾನೆ ಸುಮಾರು ಜನ ಫ್ಯಾನ್ಸ್ ಇದ್ದಾರೆ, ಅವಳನ್ನ ನೋಡಕ್ಕಂತಾನೆ ಸೀರಿಯಲ್ನ ನೋಡೋರಿದ್ದಾರೆ. ಸೊ ಆ ಹುಡುಗಿಯಿಂದಾನೇ ಈ ಸೀರಿಯಲ್ ಇಷ್ಟೊಂದು ಹಿಟ್ ಆಗೋಕ್ಕೂ ಕಾರಣ ಅಂತಾನೂ ಹೇಳ್ಬೋದು. ಆದ್ರೆ ಈಗ ಈ ಸೀರಿಯಲ್ ಫ್ಲಾಪ್ ಆಗೋಕ್ಕೂ ಕಾರಣ ಆ ಪುಟ್ಟ ಹುಡುಗಿನೇ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸಿಹಿಗೋಸ್ಕರನೇ ನೋಡ್ತಾ ಇದ್ದಂತ ಒಂದು ಪ್ರೇಕ್ಷಕ ವರ್ಗ ಈಗ ಬೇಜಾರ್ ಮಾಡ್ಕೊಂಡಿದ್ದಾರೆ. ಯಾಕಪ್ಪ ಅಂದ್ರೆ ಸೀತಾರಾಮನ್ ಜೊತೆಗೆ ಸಿಹಿ ಇರ್ಬೇಕು, ಸಿಹಿಗೋಸ್ಕರನೇ ಸೀತಾರಾಮ ಮದ್ವೆ ಆಗಿರೋದು, ಸಿಹಿ ಇಂದಾನೇ ಸೀತಾರಾಮ ಮದ್ವೆ ಆಗಿರೋದು. ಆದ್ರೆ ಈಗ ಯಾವಾಗ ಮದ್ವೆ ಆಯ್ತೋ, ಮದ್ವೆ ಆಗಿ ಇನ್ನೂ ಒನ್ ಮಂತ್ ಕೂಡ ಆಗಿಲ್ಲ, ತನ್ನ ಹೊಸ ಅಪ್ಪ ಹಾಗೂ ಸೀತಮ್ಮನ್ ಜೊತೆ ಇರ್ಬೇಕಾಗಿರೋ ಮಗುನ ಡೈರೆಕ್ಟರ್ ಏನ್ ಮಾಡಿದಾರಪ್ಪ ಅಂದ್ರೆ ಬೋರ್ಡಿಂಗ್ ಸ್ಕೂಲಿಗೆ ಹಾಕ್ಬಿಟ್ಟಿದ್ದಾರೆ. ಅಂದ್ರೆ ಅಪ್ಪ ಅಮ್ಮನಿಂದ ದೂರ ಮಾಡ್ಬಿಟ್ಟಿದ್ದಾರೆ. ಏನಕ್ಕೋಸ್ಕರ ಕಾಯ್ತಾ ಇದ್ರು ಅದು ಇಲ್ಲಿ ಆಗ್ಲೇ ಇಲ್ಲ. ಈ ಭಾಗ್ಯಕ್ಕೋಸ್ಕರನ ನಾವು ಇಷ್ಟು ದಿನ ಸೀರಿಯಲ್ ನೋಡಿದ್ದು, ನೀವ್ ಇದೇನ್ ಮಾಡಿದ್ರಿ, ಅಪ್ಪ ಅಮ್ಮನಿಂದ ಮಗುನ ಯಾಕೆ ದೂರ ಮಾಡಿದ್ರಿ, ಅಂತವ್ರು ಯಾಕೆ ಮದ್ವೆ ಮಾಡಿಸ್ಬೇಕಿತ್ತು ಅಂತ ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗೆ ಸೀತಂಗು ಕೂಡ ಬೈತಾ ಇದ್ದಾರೆ ಈ ಟೈಮಲ್ಲಿ. ಯಾಕಪ್ಪ ಅಂದ್ರೆ ಸಿಹಿಗೋಸ್ಕರನೇ ತಾನ್ ಮದ್ವೆ ಆಗ್ತಾ ಇದ್ದೀನಿ ಅಂತ ಹೇಳ್ಕೊಂಡಿರೋ ಸೀತಾ ಈಗ ಸಿಹಿನ ಬಿಟ್ಟು ಹೇಗಿರ್ತಾಳೆ, ಸಿಹಿನೇ ನನ್ ಸರ್ವಸ್ವ, ನನ್ ಮಗಳೇ ನನ್ಗೆಲ್ಲ ಅಂತ ಹೇಳ್ತಾ ಇದ್ದಿದ್ ಸೀತಾ ಈಗ ಸಿಹಿನ ಬಿಟ್ಟು ಹೇಗಿರ್ತಾಳೆ. ಹಾಗೆ ಸಿಹಿ ಸೀತನ್ ಮಗಳು ಹೌದೋ ಅಲ್ವೋ ಇನ್ನೂ ಗೊತ್ತಿಲ್ಲ, ಅವಳ ಮಗಳಲ್ಲ, ಅವಳು ಸ್ವಂತ ಮಗಳಲ್ಲ ಅನ್ನೋದೇ ಎಲ್ಲರಿಗೂ ಡೌಟ್ ಇದೆ. ಆದ್ರೆ ತಾತ ರಾಮನಿಂದ ಒಂದ್ ಮಗು ಬೇಕು ಅಂತ ಹೇಳ್ದಾಗ್ಲೂ ಕೂಡ ಸೀತಾ ಒಂದು ಹೈಡ್ರಾಮಾನೇ ಮಾಡಿದ್ಲು. ಅದೇನಪ್ಪಾ ಅಂದ್ರೆ ನಂಗೆ ಸಿಹಿ ಒಬ್ಳೆ ಸಾಕು, ಸಿಹಿನೇ ನನ್ಗೆಲ್ಲ, ನನಗೆ ಬೇರೆ ಮಗು ಬೇಡ ಅಂತ ಹೇಳಿದ್ರು. ಆದ್ರೆ ಈಗ ಸೀತಾ ಏನ್ ಮಾಡಿದಾಳೆ? ಸೀತಾ ಸಿಹಿನ ಬೋರ್ಡಿಂಗ್ ಸ್ಕೂಲ್ಗೆ ಹೇಗ್ ಸೇರ್ಸಿದ್ಲು? ಅವಳ ಮನ್ಸನ್ನ ಯಾಕೆ ಚೇಂಜ್ ಮಾಡಿಲ್ಲ ಸೀತಾ? ಅದ್ ಹೇಗೆ ಸಿಹಿನ ಬಿಟ್ಟಿರ್ತಾಳೆ ಸೀತಾ ಅಂತ ವೀಕ್ಷಕರು ಸೀತಂಗ್ ಬೈಕೋತಾ ಇದ್ದಾರೆ. ಹಾಗೆ ರಾಮಂಗ್ ಕೂಡ. ಅವರು ಈ ಮಗುಗೆ ಬೋರ್ಡಿಂಗ್ ಸ್ಕೂಲ್ ಬಗ್ಗೆ ಹೇಗ್ ಗೊತ್ತು, ಅದನ್ನ ಯಾರು ಆ ಮಗು ತಲೆಗೆ ತುಂಬಿದ್ದಾರೆ ಅಂತಾನೂ ಕೂಡ ಯೋಚನೆ ಮಾಡ್ದಿರಾ ಸಿಹಿನ ಬ್ಲೈಂಡ್ ಆಗಿ ಬೋರ್ಡಿಂಗ್ ಸ್ಕೂಲ್ಗೆ ಸೇರ್ಸ್ ಬಂದಿದ್ದಾರೆ. ರಾಮನು ಕೂಡ ಸಿಹಿನ ತುಂಬಾ ಇಷ್ಟಪಡ್ತಾನೆ. ಸಿಹಿ ಅಪ್ಪ ಆಗಿರ್ತೀನಿ, ಒಳ್ಳೆ ಚೆನ್ನಾಗಿ ನೋಡ್ಕೋತೀನಿ ಅಂತ ಪ್ರಾಮಿಸ್ ಮೇಲೆ ಮದುವೆ ಮಾಡ್ಕೊಂಡಿರ್ತಾನೆ. ಈಗ ಒನ್ ಮಂತ್ ಆಗೋದ್ರ ಒಳಗಡೆ ಸಿಹಿನ ಹೇಗೆ ದೂರ ಮಾಡ್ತಾನೆ ಅಂತಾನು ಕೂಡ ವೀಕ್ಷಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗೆ ಸಿಹಿನ ಈ ಧಾರಾವಾಹಿಯಿಂದ ದೂರ ಮಾಡೋಕೆ, ಅವಳ ಕ್ಯಾರೆಕ್ಟರ್ನ ಕಡಿಮೆ ಮಾಡೋಕ್ಕೂ ಒಂದು ಬಲವಾದ ಕಾರಣ ಇದೆ ಅನ್ನೋದನ್ನು ಕೂಡ ವೀಕ್ಷಕರೇ ಕಂಡು ಹಿಡಿದಿದ್ದಾರೆ. ಅದೇನಪ್ಪಾ ಅಂದ್ರೆ, ಸಿಹಿ ಕ್ಯಾರೆಕ್ಟರ್ ಇಲ್ದಂತೆ ಮಾಡಲು ಕಾರಣ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋ ಅಂತೆ. ಅದ್ ಹೇಗೆ ಅಂದ್ರೆ, ಸಿಹಿ ಈಗ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋ ಅಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾಳೆ. ಒಂದು ಡ್ಯಾನ್ಸ್ ಶೋ ಆಗ್ಲಿ ಯಾವುದೇ ಶೋ ಆಗ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂದ್ರೆ ಅದಕ್ಕೆ ತುಂಬಾ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಕೇವಲ ಒಂದು ಎರಡು ದಿನದಲ್ಲಿ ಪ್ರಾಕ್ಟೀಸ್ ಮಾಡುವಂಥದ್ದಲ್ಲ. ಅದು ಕೂಡ ಇದು ಪುಟ್ಟ ಹುಡುಗಿ ಆಗಿರೋದ್ರಿಂದ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋ ಅಲ್ಲಿ ದೊಡ್ಡ ದೊಡ್ಡವರೆಲ್ಲರೂ ಇದ್ದಾರೆ, ಇವಳೊಬ್ಳೆ ಪುಟ್ಟ ಹುಡುಗಿ ಅಂತ ಅನ್ಸುತ್ತೆ. ಸೊ ಅವರೆಲ್ಲರ ಜೊತೆ ಕಾಂಪೀಟ್ ಮಾಡ್ಬೇಕಂದ್ರೆ ಇವಳು ಪ್ರಾಕ್ಟೀಸ್ ಜಾಸ್ತಿ ಮಾಡ್ಬೇಕಾಗತ್ತೆ. ಸೊ ನಾಲ್ಕೈದು ದಿನ ಪ್ರಾಕ್ಟೀಸ್ ಮಾಡೋದ್ರೂ ಕಡಿಮೆನೆ. ಹಾಗೆ ಅವಳು ಸ್ಕೂಲಿಗೆ ಕೂಡ ಹೋಗ್ಬೇಕಾಗತ್ತೆ. ಇದೆಲ್ಲದರ ನಡುವೆ seetharama serial ಕೂಡ ಆಕ್ಟಿಂಗ್ ಮಾಡೋದು ಕಷ್ಟ ಆಗತ್ತೆ ಅಂತ ಹೇಳಿ ಈ ರೀತಿ ಪ್ಲಾನ್ ಮಾಡಿದ್ದಾರೆ ಡೈರೆಕ್ಟ್ರು ಅಂತ ಹೇಳಿ ವೀಕ್ಷಕರು ತಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ವ್ಯಕ್ತಪಡಿಸ್ತಾ ಇದ್ದಾರೆ. ನನಗೂ ಕೂಡ ಇದು ಹೌದನ್ಸ್ತು. ಅವಳು ಡಿ ಕೆ ಡಿಯಲ್ಲೂ ಪಾರ್ಟಿಸಿಪೇಟ್ ಮಾಡಿ, ಅಲ್ಲೂ ಕೂಡ ಪ್ರಾಕ್ಟೀಸ್ ಮಾಡಿ, ಸ್ಕೂಲ್ಗೂ ಕೂಡ ಹೋಗಿ, seetharama serial shooting ಕೂಡ ಹೋಗೋದು ಕಷ್ಟ ಆಗುತ್ತೆ ಅಂತ ಹೇಳಿ ಅವಳ ಕ್ಯಾರೆಕ್ಟರ್ನ ಕಡಿಮೆ ಮಾಡ್ತಾ ಇದ್ದಾರೆ seetharama ಸೀರಿಯಲ್ನಲ್ಲಿ ಸದ್ಯಕ್ಕೆ ಅಂತ ನನ್ಗನ್ಸ್ತಾ ಇದೆ. ಈ ಡಿ ಕೆ ಡಿ ಶೋ ಮುಗಿಯೋವರೆಗೂ ಮಾತ್ರ ಸಿಹಿ ಪಾತ್ರನ seetharama ಸೀರಿಯಲಲ್ಲಿ ಕಡಿಮೆ ತೋರಿಸ್ಬೋದು ಅಂತ ನನ್ಗನ್ಸುತ್ತೆ. ಹಾಗೆ ನನ್ಗನ್ಸೋದು, ಒಬ್ರು ಒಂದು ಸೀರಿಯಲ್ನಲ್ಲಿ ಆಕ್ಟಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳುವಾಗ ಅವ್ರನ್ನ ಇನ್ನೊಂದು ಶೋಗೆ ಕರ್ಕೊಂಡೋಗಿ ಆ ಸೀರಿಯಲ್ನ ಹಾಳು ಮಾಡೋದು ಎಷ್ಟು ಸರಿ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಈಗ seetharama serial ಹಳ್ಳ ಹಿಡಿತಾ ಇದೆ, ಸಿಹಿ ಇಲ್ಲದೆ ವೀಕ್ಷಕರು ಹಿಡಿ ಶಾಪ ಹಾಕ್ತಾ ಇದ್ದಾರೆ, ಕೆಲವರು ನೋಡೋದ್ ಬಿಟ್ಟಿದ್ದಾರೆ. ಹಾಗೆ ಈಗ ಸೀರಿಯಲ್ ಅಲ್ಲಿ ಏನೂ ಕತೆ ಉಳ್ಕೊಂಡಿಲ್ಲ, ಏನು ಕ್ಯೂರಿಯಾಸಿಟಿ ಕೂಡ ಇಲ್ಲ. ಈಗ ಭಾರ್ಗವಿ ಚಿಕ್ಕಮ್ಮನ ಕುತಂತ್ರ ಮನೆಯವ್ರಿಗೆಲ್ಲ ಗೊತ್ತಾಗ್ಬೇಕು, ಅದ್ ಬಿಟ್ರೆ ಸಿಹಿ ಸೀತಾಳ ಮಗಳ ಅಲ್ವಾ ಅನ್ನೋದು ಗೊತ್ತಾಗ್ಬೇಕು. ಅಷ್ಟ್ ಬಿಟ್ರೆ ಸೀರಿಯಲ್ ಅಲ್ಲಿ ಇನ್ನೇನು ಉಳ್ದೇ ಇಲ್ಲ, ತಿಳ್ಕೊಳ್ಳೋಂಥದ್ದು ವೀಕ್ಷಕರಿಗೆ ಕ್ಯೂರಿಯಾಸಿಟಿ ಆಗಿರೋಂಥದ್ದು ಇನ್ನೇನು ಇಲ್ಲ. ಒಂದೊಳ್ಳೆ ಧಾರಾವಾಹಿನ, ಚೆನ್ನಾಗಿ ಬರ್ತಿದ್ದಂತಹ ಧಾರಾವಾಹಿನ, ಒಳ್ಳೆ ಟಿ ಆರ್ ಪಿ ಇದ್ದಂತಹ ಧಾರಾವಾಹಿನ, ಎಲ್ಲರ ಫೇವ್ರೆಟ್ ಆಗಿದ್ದಂತಹ ಧಾರಾವಾಹಿನ ಈ ರೀತಿ ಹಾಳು ಮಾಡ್ತಾ ಇರೋದು ಎಷ್ಟು ಸರಿ ನನಗೆ ಗೊತ್ತಿಲ್ಲ. ಡೈರೆಕ್ಟ್ರು ಸಿಹಿನ ಬೋರ್ಡಿಂಗ್ ಸ್ಕೂಲ್ಗೆ ಯಾಕೆ ಹಾಕಿದ್ರೋ, ಈ ಡಿ ಕೆ ಡಿ ಕಾರಣನೋ ಅಥವಾ ಕಥೆಯಲ್ಲಿ ಏನಾದ್ರು ಟ್ವಿಸ್ಟ್ ಇದೆಯೋ ನನಗೆ ಗೊತ್ತಿಲ್ಲ, ಆದರೆ ಈಗ ಸದ್ಯಕ್ಕಂತೂ ಕತೆ ಬೋರಿಂಗ್ ಆಗಿದೆ, ವೀಕ್ಷಕರನ್ನ ಕಳ್ಕೊತಾ ಇದೆ ಸೀತಾರಾಮ ಸೀರಿಯಲ್ ಅಂತ ಅಷ್ಟೇ ಹೇಳ್ಬೋದು. ನಿಮಗೇನನ್ಸುತ್ತೆ ಸಿಹಿ ಪಾತ್ರನ ಬೋರ್ಡಿಂಗ್ ಸ್ಕೂಲಿಗೆ ಸೇರಿಸಿರೋದು ಹಾಗೆ ಸೀತಾರಾಮ ಸೀರಿಯಲ್ ಕತೆ ಈ ರೀತಿಯಾಗಿ ಹೋಗ್ತಾ ಇರೋದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ಫಾಲೋ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಮಾಡಿ. ಧನ್ಯವಾದ.